ಇಲ್ಲಿ ನಮ್ಮ ಡಾಕ್ಟರ್ ವಿ ಕೆ ಎಸ್ ಅವ್ರು ಇರ್ಬೋದು ಇಲ್ಲ ಆಂಕಾಲಜಿಸ್ಟ್ ಎಲ್ಲರೂ ದಿಲೀಪ್ ಮೈ ಸನ್ಲಾ ಎವ್ರಿಬಡಿ ನಿಜವಾಗ್ ಎವ್ರಿಬಡಿ ಟು ಕೇರ್ ಆಫ್ ಮೀ ವೆರಿ ವೆಲ್ ಕೀಮು ಕೊಟ್ಟವರು ಯಾರನ್ನು ಟ್ರಬಲ್ ಮಾಡಲಿಲ್ಲ ಕೇಳಿದ್ರೆ ಪೇಯ್ನ್ ಆಗುತ್ತೆ ಇಲ್ಲ ಪೇಯ್ನ್ ಇಲ್ಲ ಸ್ವಲ್ಪ ಸ್ವಲ್ಪ ಪೇಯ್ನ್ ಆಗುತ್ತೆ ಇಲ್ಲ ಆದರೂ ಇಟ್ ವಾಸ್ ಗೋಯಿಂಗ್ ಸ್ಮೂತ್ ಅದು ಹೆಂಗದು ಹೋಯ್ತು ಹೆಂಗೆ ಬಂತು ಗೊತ್ತಿಲ್ಲ ಫ್ರಮ್ ಫ್ರಮ್ ಲಾಸ್ಟ್ ಏಪ್ರಿಲ್ ಟು ದಿಸ್ ಮಾರ್ಚ್ವರೆಗೂ ಇಟ್ ವಾಸ್ ಜಸ್ಟ್ ಲೈಕ್ ಏನೋ ಮೈಂಡ್ ಏನೋ ಒಂದು ಹೊಡ್ತಾಯಿತ್ತು ಹೋಯ್ತು ತಿರ್ಗಾ ಒಳ್ಳೆ ಮನ್ ತಿರ್ಗಾ ವಾಪಸ್ಸು ವಾಪಸ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದ್ದೀನಿ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಎಲ್ರಿಗೂ ಥ್ಯಾಂಕ್ಸ್ ಹೇಳಬೇಕಿರ್ಬೇಕು ಫಾರ್ಟಿ ಫೈ ಅದು ಹಂಡ್ರೆಡ್ ಪರ್ಸೆಂಟ್ ನನಗೆ ತುಂಬ ಇಷ್ಟವಾದ ಸಿನಿಮಾ ಯಾಕಂದರೆ ಲಾಟ್ ಆಫ್ ಭಾಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಏನು ಇಷ್ಟ ಅಂದರೆ ಇದ್ರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ ಅವರು ಸ್ಕೋರ್ ಮಾಡ್ತಾರೆ ಇಲ್ಲ ಇದರಲ್ಲಿ ಯಾರು ಸ್ಕೋರು ಮಾಡಲ್ಲ ಪಿಚ್ಚರ್ ಸ್ಕೋರ್ ಮಾಡುತ್ತೆ ಸಿನ್ಮಾ ಸ್ಕೋರ್ ಮಾಡುತ್ತೆ ಎಸ್ಪೆಷಲಿ ಉಪೇಂದ್ರ ಅವ್ರ ಕ್ಯಾರೆಕ್ಟ್ ಇರ್ಬೋದು ರಾಜ್ಬೀರ್ ಶೆಟ್ಟಿ ಕ್ಯಾಕ್ಟ್ ಇರ್ಬೋದು ನಮ್ಮ ಕ್ಯಾರೆಕ್ಟ್ ಇರ್ಬೋದು ಇಬ್ಬರು ಎಲ್ಲ ಮೀಟ್ ಮಾಡಿದ್ರೂ ಒಂದು ಪ್ರೀತಿ ಇದೆ ಅಹಂಕಾರ ಇರಲ್ಲ ಕ್ಯಾರೆಕ್ಟರ್ ನೋಡ್ಬೇಕಾದ್ರೆ ಅಹಂಕಾರ ಅಂತ ಅನಿಸುತ್ತೆ ಬಟ್ ಅದರ ಪ್ರೀತಿ ಜಾಸ್ತಿ ಇರುತ್ತೆ ಬಟ್ ಭಾಳ ಆಯಿತು ವರ್ಕ್ ಮಾಡಿದ್ದು ಬೇರೆ ಥರ ಒಂದು ಇಟ್ ಟುಕ್ ಮೀಟ್ ಆನ್ ಅದರ್ ವರ್ಲ್ಡ್ ಇವಾಗ ನೀವೇನು ವಿಜುವಲ್ಸ್ ನೋಡ್ತಾ ಇದ್ದೀರ ಏನು ವಿಜ್ಯುವಲ್ಸ್ನ ಪಿಚ್ಚರ್ ರಿಲೀಸ್ ಆದಮೇಲೆ ನೋಡ್ತೀರೋ ಹಂಗೆ ಕರ್ಕೊಂಡು ಹೋಯ್ತು ನಾನು ನೋಡ್ದೇನೆ ಐ ವಾಸ್ ಇನ್ ಟು ದಾಟ್ ವರ್ಲ್ಡ್ ಎಕ್ಸ್ಪೆಷಲಿ ಫೈವ್ ವರ್ಲ್ಡ್ ಇದೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ ಐ ವಾಸ್ ಇನ್ ಅದರ್ ವರ್ಲ್ಡ್ ಅದು ಯಾವ ವರ್ಲ್ಡ್ ಅಂತ ಗೊತ್ತಿಲ್ಲ ಬಟ್ ಇಟ್ ವಾಸ್ ಫೆಂಟ್ ಥ್ಯಾಂಕ್ ಯು ಅರ್ಜುನ್ ನಿಜವಲ್ಲವೇ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೀವು ಮಾಡದೆ ಹೋಗಿದ್ರೆ ಒಂದು ಒಳ್ಳೆ ಡೈರೆಕ್ಟ್ರ್ ನಾವು ಕಳ್ಕೊತಿದ್ದೆವು ನಾಟ್ ಫಾರ್ ಜೋಕ್ ಯು ವಿಲ್ ಬಿ ಎ ವಂಡರ್ಫುಲ್ ಡೈರೆಕ್ಟರ್ ನಾಟ್ ಓನ್ಲಿ ಇನ್ ಕರ್ನಾಟಕ ಇಂಡಿಯಲ್ಲೇ ಒನ್ ಆಫ್ ದ ಬೆಸ್ಟ್ ಡೈರೆಕ್ಟರ್ ಅಂತ ನಾನು ಭರವಸೆ ನಿಮಗೆ ಆಟ ಯಾಕಂದರೆ ಅದು ಉಪೇಂದ್ರ ಹೇಳಿದ್ದು ಒಂದು ಸಲ ಓಂ ಮಾಡ್ತಿರ್ಬೇಕಾರೆ ನಮ್ಮಲ್ಲೂ ಇದ್ದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ಥರ ಯಾಕೆ ಇದಾರೆ ಉಪೇಂದ್ರ ನಮಗೂ ಅಷ್ಟೇ ಅವಾಗ ಅದಾದಮೇಲೆ ನನಗೆ ಡೈರೆಕ್ಟ್ರಿ ಮಾಡಬೇಕಂತ ಆಸೆ ಆಗಿದ್ದು ಉಪೇಂದ್ರ ನೋಡಿ ಯಾಕೆ ಅವ್ರ ಸ್ಟೈಲ್ ಇರ್ಬೋದು ಊಟ ಊಟ ಅಂತ ನೋಡ್ರಿ ಈ ಊಟ ಮಾಡೋಲ್ಲ ಅವರು ಎಲ್ಲ ಅನ್ನ ಸಾಂಬಾರು ರಸಮ್ ಕರ್ಡ್ಸ್ ಎಲ್ಲ ಒಟ್ಟಿಗೆ ಕಲಿಸ್ಕೊಂಡು ಪಾಯಸ ಹತ್ತಿರ ಕುಡಿದು ಬಿಡೋರು ಅಷ್ಟು ಫಾಸ್ಟು ನಾನೇ ಫಾಸ್ಟ್ ನನಗಿಂತ ಫಾಸ್ಟ್ ಅವಾಗ ನಾನು ಮೂರು ಶಿಫ್ಟ್ ಮಾಡ್ತಿದ್ದೆ ಬಟ್ ಲವ್ಲಿ ಲವ್ಲಿ ಮ್ಯಾಮ್ ಬ್ರೈನು ಒಳ್ಳೆ ಬ್ರೈನು ಒಳ್ಳೆ ವರ್ಕಿಂಗ್ ಬ್ರೈನು ಹಸಿ ವಿತ್ತು ಹಸುಬು ಯಾವಾಗಲೂ ವೆಸ್ಟ್ನೇ ವಾಟ್ ಐ ಶುಡ್ ಡೂ ನಾನು ಏನು ತೋರಿಸ್ಬೇಕು ಒಂದು ವಿಭಿನ್ನವಾದ ಇವತ್ತು ವರ್ಲ್ಡ್ ಸಿನಿಮಾ ಅನ್ನೋದನ್ನ ಒಂದು ಒಂದು ಟಾಪ್ ಮೋಸ್ಟ್ ಲೆವೆಲ್ ಬಂದ ಒಪ್ಪಿದ್ರೆ ಅದು ಇವತ್ತು ಯಾರೇ ವರ್ಲ್ಡ್ ಸಿನಿಮಾ ಮಾಡಲಿ ಅದಕ್ಕೆ ಓಂಕಾರ ಹಾಕಿದೆ ಅವರು ಐ ಆಮ್ ವೆರಿ ಬ್ಲೆಸ್ಡ್ ಅಂಡ್ ಆ ಫಿಲಮ್ ನೋಡಿ ಎಷ್ಟು ಒಳ್ಳೆಯ ಸುತ್ತ ಅಂದ್ಕೊಡ್ತೀವಿ ಹೇಳಿದ್ರಲ್ಲ ರೆಕಾರ್ಡ್ಗಳ ರೆಕಾರ್ಡ್ಗಳನ್ನ ಇಂಥ ಮಾನಿಯರ್ಲ್ಲ ಸೇರಿ ಮಾಡಿರೋದು ಸರ್ ಸ್ಟೆ ನಾನೇನು ಮಾಡಿದ್ದೀನಿ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಅಷ್ಟನ್ನೇ ನಥಿಂಗ್ ಎಲ್ಸ್ ಯಾಕೆ ಅವ್ರು ಹೇಳ್ದೆ ಹೋದ್ರು ಅವ್ರು ಕ್ರಿಯೇಟ್ ಮಾಡಿದ್ರು ಐ ಕಾಂಟ್ ಕ್ರಿಯೇಟ್ ಮೈಸೆಲ್ಫ್ ಐ ಕ್ಯಾಂಟ್ ಬಿ ಅನ್ ಅದರ್ ಪರ್ಸನ್ ಐ ಕ್ಯಾನ್ ಬಿ ಓನ್ಲಿ ಶಿವಣ್ಣ ಮನೇಲಿಂಗಿರ್ತು ಹಂಗಿರ್ತೀನಿ ಬಟ್ ನನ್ನ ಬೇರೆ ಪಾತ್ರವಾಗಿ ಕ್ಯಾರೆಕ್ಟ್ ಮಾಡಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನು ಸ್ಕೆಚ್ ಮಾಡಬೇಕು ಅದಕ್ಕೆ ಒಂದು ಆಕಾರ ಕೊಡಬೇಕು ಅದಕ್ಕೊಂದು ಮೇಕಪ್ ಕೊಡಬೇಕು ಮೇಕಪ್ ಇದ್ದಾರೆ ಕಾಸ್ಟ್ಯೂಮ್ ಇದ್ದಾರೆ ಬಂದಾಗ ಲೈಟ್ಸ್ ಲೈಟಿಂಗ್ ಮಾಡೋ ಮ್ಯಾನ್ ಇದ್ದಾರೆ ಅದನ್ನು ಮಾಡಿ ಕರೆಕ್ಟಾಗಿ ಏನಾದ್ರು ಏನಾದ್ರು ತುಂಬ ಸುಮಾರಾಗಿದೆ ಅದನ್ನು ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಎಡಿಟರ್ ಇರ್ತಾರೆ ಅದನ್ನು ಇನ್ನೂ ಎಂಬೋಸ್ ಮಾಡೋಕ್ಕೆ ಮ್ಯೂಸಿಕ್ ಡೈರೆಕ್ಟ್ ಇರ್ತಾರೆ ಅದರಲ್ಲಿ ಅರ್ಜುನ್ ಜಾಗ ಅಂತ ಹೋಗಿ ಐ ಥಿಂಕ್ ಲಾಟ್ ಆಫ್ ಪೀಪಲ್ಸ್ ಅದೇ ನಾನೇನು ಐ ಜಸ್ಟ್ ಗೋ ಆನ್ ವರ್ಕಿಂಗ್ ಇವತ್ತು ವರ್ಷನೇ ನಾನು ಯಾಕೆ ಸ್ಟೂಡೆಂಟ್ ಆಗಿರಬೇಕಂತ ಬಯಸ್ತಿನಿ ಕಲಿಯೋಕ್ಕೆ ಇನ್ನೂ ಚಾನ್ಸ್ ಇದೆ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಕಲಿಯೋಣ ಅಂತ ಅಷ್ಟೇ ಇಟ್ ವಾಸ್ ವಂಡರ್ಫುಲ್ ರಮೇಶ್ ರೆಡ್ಡಿ ಆಲ್ ದಿ ಬೆಸ್ಟ್ ಆ್ಯಂಡ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸೊ ಯುಗಾದಿ ಹಬ್ಬದ ದಿವಸ ಟೀಸರ್ಲೀಸ್ ಮಾಡ್ತೀವಿ ಇನ್ನೂ ಟ್ರೈಲರ್ ಇದೆ ಸಾಂಗ್ಸ್ಗಳಿದೆ ಐ ಥಿಂಕ್ ಇವೆಲ್ಲ ವಂಡರ್ಫುಲ್ ಫಿಲಮ್ ಅಂತ ಮತ್ತೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ಓ ಪಿ ಥ್ಯಾಂಕ್ ಯು ರಾಜ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ